ರುದ್ರ, ಲೇ ಶಿವ, ಲೇ ರುದ್ರ. ಯಾಕತ್ತೆ ಯಾಕತ್ತೆ ಏನಾಯ್ತತೆ? ಎಲ್ಲಮ್ಮ ಇವರಿಬ್ರು? ಲೇ ರುದ್ರ, ಲೇ ಶಿವ, ಅತ್ತೆ ಏನಾಯ್ತತೆ?
ಏನಮ್ಮ? ಯಾಕಮ್ಮ? ಹಾಂ?
ಎಲ್ಲ ನನ್ನ ಮಗನ ಮಾವು. ಯಾಕಮ್ಮ ಏನಾಯ್ತಮ್ಮ? ಏನಾಯ್ತಂದ್ರೆ ಆಗಬಾರ್ದೆ ಆಗೋಗೈತೆ, ಇನ್ನೇನೈತೆ ಬಾಕಿ?
ಅದೇನಂತ ಹೇಳಮ್ಮ.
ನೋಡ, ನಿಮ್ಮಿಬ್ಬರು ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ, ಜನ ಆಡ್ಕೊಂಡ್ರು ಚಿಂತೆ ಇಲ್ಲ, ಆ ರಾಕೇಶ್ ಮಾತ್ರ ಈ ಭೂಮಿ ಮೇಲೆ ಇರ್ಕೂಡ್ದು. ಇರ್ಕೂಡ್ದಂದ್ರೆ ಇರ್ಕೂಡ್ದು, ಅವನು ಬದುಕಿರ್ಕೂಡ್ದು ಅಷ್ಟೇ. ಯಾಕಮ್ಮ ಏನಾಯ್ತಮ್ಮ? ಹಾಂ?
ಅದೇನಮ್ಮ ನಿನ್ನ ಬಾಯೊಳಗೆ ಇಂಥ ಮಾತು ಬರ್ತೈತೆ? ಹಾಂ, ಸಾಯಿಸೋ ಮಾತು ಯಾವತ್ತೂ ಹಂಗೆ ಆಡ್ದೋಳೆ ಇಲ್ಲ. ಏನಾಯ್ತಮ್ಮ?
ಚೈತನ್ಯ ತ್ವಾಟದ ಹತ್ರಕ್ಕೆ ಹೋಗ್ತಾ ಇದ್ರೆ ಅವಳನ್ನ ಕೆಡ್ಸಕ್ಕೆ ಹೋಗೋನಂತು.
ಏನಮ್ಮ ಹಿಂಗೆ ಹೇಳ್ತಾ ಇದೀಯ ನೀನು? ಚೈತನ್ಯನಾ?
ಹೂನು. ತಮಾಷೆಗೂ ನನ್ನ ಎದುರುಗಡೆ ಇಂಥ ಮಾತು ಮಾತಾಡಬೇಡ, ನಾನಂತೂ ಸುಮ್ಮನೆ ಬಿಡಲ್ಲ ಅವನ್ನ.
ಯಾರಮ್ಮ ಹೇಳಿದ್ದು?
ಚೈತನ್ಯಕ ಮೈ ಕೈ ಎಲ್ಲ ಗಾಯಗಳಾಗವಂತೆ. ನಾನು ಆ ಜಾಗ್ವಾರ್ ಮನೆ ಹತ್ರಕ್ಕೆ ಹೋಗ್ಬೇಕಾಯ್ತು, ಹೋಗ್ಬಿಟ್ಟು ಹಂಗೆ ಸುಮ್ಮನೆ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ನಮ್ಮ ದೊಡ್ಡಮ್ಮನ್ಗಳು ಅಂತ ಅಳ್ತಾ ಇದ್ಲು. ಆಮೇಲೆ ಸರಸ್ವತಿ ಹೇಳಿದ್ಲು, ಹಿಂಗೆಲ್ಲ ಆಯ್ತಂತೆ ಗೌಡ್ಚಿಚೆ, ಅದಕ್ಕೆ ನಾವು ಅಮ್ಮನ ಅಳ್ತಾವಳೆ ಅಂತ.
ಚೈತನ್ಯ ನೋಡ್ದೇನಮ್ಮ ನೀನು?
ಇಲ್ಲ, ಚೈತನ್ಯ ನೋಡಿಲ್ಲ ನಾನು. ಅವಳು 3 ದಿವಸದಿಂದ ಈಚೆಗೂ ಬಂದಿಲ್ಲ ಅಂತ ರೂಮಾಗಿದ್ದ. ಏನೋ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಾರೆ. ಹೇಳ್ದ್ನಲ್ಲ ನಿಮ್ಮ ಅಪ್ಪನ, ಚೈತನ್ಯಕ್ಕೆ ಯಾಕೋ ಹುಷಾರಿಲ್ಲ, ತ್ವಾಟದ ಹತ್ರಕ್ಕೆ ಹೋಗಿದ್ಲಂತೆ, ಬಿದ್ದೋದ್ಲಂತೆ ಅಂತ. ನಾನು ಏನೋ ಬಿಡು, ತ್ವಾಟದ ಹತ್ರಕ್ಕೆ ಹೋಗಿದ್ಲಲ್ಲ, ಮಳೆಗಾಲ ಎಲ್ಲ ಎಲ್ಲೋ ಜಾರಿಗಿರ್ ಬಿದ್ಲೇನೋ ಅಂತ ನಾನು ಸುಮ್ಮನೆ ಅದೇ. ಇದು ನೋಡಿದ್ರೆ ಹಿಂಗಾಗದೆ. ಹಾಂ ನೋಡು, ಅವನನ್ನು ಮಾತ್ರ ನೀವು ಸುಮ್ಮನೆ ಬಿಡಂಗಿಲ್ಲ. ಅತ್ತೆ ನೀವು ನಿಜ ಹೇಳ್ತಾ ಇದ್ದೀರೇನತ್ತೆ? ಅಲ್ಲಮ್ಮ, ಇಂಥ ವಿಷಯಗಳಾಗ ಏನು ಸುಳ್ಳು ಹೇಳಕತ್ತದ? ಸುಳ್ಳು ಹೇಳಕತ್ತೈತೇನಮ್ಮ ಇಂಥ ವಿಷಯಗಳಿಗೆ? ಅಲ್ಲ, ಏನು ಹೆಚ್ಚು ಕಮ್ಮಿ ಆದ್ರೆ ಏರಮ್ಮ ಹೊಣೆ ಅದಕ್ಕೆ? ಹಾಂ, ಏನಾಗದ ಏನು ಬಿಟ್ಟದ ಅದೆಲ್ಲ ತಿಳಿದು ನಂಕ. ಒಟ್ನಾಗ ಹಿಂಗಾಗದೆ. ಕೈ ಕಟ್ ಮಾಡೋದಲ್ಲಮ್ಮ? ಕೈ ಕಟ್ ಮಾಡಿಸಿರೋದು ಕಾರುಣ್ಯ. ಓ, ಈ ವಿಷಯಕ್ಕೆ ಕಾರುಣ್ಯ ಹೋಗವಳೆ ಅಂತಂದ್ರೆ ಅದಾಗಿರೋದು ನಿಜನೇ. ಹಾಂ ನೋಡೋ, ಇಲ್ಲಿ ನಿಂತ್ಕೊಂಡು ಮಾತಾಡಕ ನಂಗಂತೂ ಸುದ್ರಾಮ್ ಇಷ್ಟ ಇಲ್ಲ. ಫಸ್ಟು ನಾನು ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕು. ಅವ್ರ ಮನೆ ಹತ್ರಕ್ಕೆ ಹೋಗಿ ಅವ್ನು ಏನು ಹೇಳ್ತು ಅಂತ ಅವನ ಬಾಯಿಂದನೇ ಕೇಳಬೇಕು. ಆವಾಗೆ ನನ್ನ ಮನ್ಸಿಗೆ ಸಮಾಧಾನ. ನಡೀರಿ, ನಡಿಯಮ್ಮ ನಡಿಯೇ. ಏ ರೂಪಾ ನಡಿಯೇ. ಕಚ್ಚಡ ಮುಂದೆ ಅಂತ ತಕೊಂಬಂದು ಏನಾಯ್ತು? ಏನಿದು? ಅಯ್ಯೋ ರುದ್ರ, ನನ್ನನ್ನು ಯಾಕೆ ರುದ್ರ ಕೇಳ್ತಾ ಇದೀಯಾ? ನನಗೆ ಗೊತ್ತೇ ಇಲ್ಲ. ಈ ಅತ್ತೆ ಹೇಳೋವರೆಗೂ ದೇವರಣೆಗೂ ಕೈ ಕಟ್ ಮಾಡೈತೆ ಆಸ್ಪತ್ರೆಗೆ ಅವನೇ ಅಂದಾಗ ಕೂಡ ನಾನು ಹೋಗಿಲ್ಲ. ಯಾಕೋ ಅವ್ನ ನಡವಳಿಕೆ ನಂಗೆ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ನಂಗೆ ಏನು ಗೊತ್ತು ಅಂತ ನನ್ನನ್ನು ನಿಷ್ಠುರ ಮಾಡ್ತಾ ಇದೆಯಾ ರುದ್ರ? ಏನು ವಂಶನ ನಿಂದು, ಲುಚ್ಚ ವಂಶ. ನಮ್ಮನೆ ಹೆಣ್ಮಗುನ್ ಮುಟ್ಟವನಂತಂದ್ರೆ ಅವನಿಗೆ ಎಷ್ಟು ಧೈರ್ಯ ಇರಬೇಕು. ನಾನಂತೂ ಸುಮ್ಮನೆ ಬಿಡಲ್ಲ ಅವನನ್ನ. ನೋಡ್ದೆ ನಮ್ಮ ರೂಪ, ನೋಡ್ದಾ?
ಏನು ಮಾಡ್ಬೇಕು ಹೇಳಿ ಇಂಥವ್ರನ್ನ? ಇಲ್ಲ ಅತ್ತೆ, ಅವ್ನಿಗೆ ಬುದ್ಧಿ ಕಲಿಸ್ಬೇಕು. ಅಯ್ಯೋ, ರುದ್ರನ್ ಮೊದಲೇ ಕೋಪ ಜಾಸ್ತಿ. ನಾನು ಓದ್ತೀನಿ ತಡಿ. ಆಯ್, ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ಲೈಕ್ ಕೊಡಿ. ಲೈಕೇ ಕೊಡಲ್ಲ ಅಂತೀರಲ್ಲ, ಹಾಂ? ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಲೈಕ್ ಕೊಡಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನ್ನ ವಿಡಿಯೋ ಮುಂದಕ್ಕೆ ಹೋಗೋಕ್ಕಾಗೋದು. ಯಾವ ವಿಡಿಯೋಗೂ 500 ಮೇಲೆ ಲೈಕೇ ಬಂದಿಲ್ಲ. ಅದು 400 ಆಗೋದು ರೇರು. 350, 360 ಲಾಸ್ಟು. 1,500 ಜನ ನೋಡ್ತೀರಾ, ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ? ದಯವಿಟ್ಟು ಲೈಕ್ ಕೊಡಿ. ನನಗೆ ಈ ಚಾನಲ್ನಿಂದ ಉಪಯೋಗ ಇಲ್ಲದೆ ಇದ್ರೂ ನಾನು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನಿಮಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಇದರಿಂದ ನನಗೇನು ಉಪಯೋಗನೇ ಇಲ್ಲ ಚಾನಲಿಂದ. ನೋಡಿ, ದಯವಿಟ್ಟು ಲೈಕ್ ಕೊಡಿ ಮತ್ತು ಸ್ಟೋರಿ ಬಗ್ಗೆ ಕಮೆಂಟ್ ಮಾಡಿ, ಹೇಗಿದೆ ಏನು ಅಂತ ನನಗೂ ಗೊತ್ತಾಗುತ್ತೆ. ನೀವು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನನ್ನ ಚಾನಲ್ ಮುಂದೆನೇ ಹೋಗಲ್ಲ. ದಯವಿಟ್ಟು ಒಂದು ಲೈಕ್ ಕೊಡಿ.
ಒಟ್ನಾಗೆ ನನ್ನ ಮಗನು ನನ್ನ ಮಗಳು ನಿನ್ನ ಮಗನಿಂದ ನೆಮ್ಮದಿಯಾಗಿರಬಾರ್ದು. ಹಾಂ, ಏನಾಯ್ತು ಇವನು ಮಾಡಿರೋ ಕೆಲಸ? ಶಾನ್ಭೋಗ್ರ ಮನೆಯವ್ರು ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಾ? ನೋಡುವ, ನೀನು ಮಾಡಿದ್ದು ನೀನೇ ಅನುಭವಿಸ್ಕೊಬೇಕು. ಅಣ್ಣ, ನನಗೆ ಹೇಳ್ತಾನೆ ಇದ್ದೀನಣ್ಣ, ಅವಳು ಉಪ್ಸಿ ಉಪ್ಸಿ ತಲೆ ಮೇಲೆ ಇಟ್ಕೊಂಡವಳೆ. ನಾನು ಏನಪ್ಪ ಕಾರಣ ಇದು ಕೈ ಕತ್ತರಿಸಕ್ಕ ಏನು ಕಾರಣ ಅಂತ ನಾನು ಈ ಗನಂದಾರಿ ಕೆಲಸ ಮಾಡೋವನೇ ಈ ನನ್ನ ಮಗನು. ಏನು ಮಾಡ್ಬೇಕು ಇವನ್ನ? ಏನು ಮಾಡಬೇಕು?
ಅಯ್ಯೋ ಮವ, ಏನೋ ಅವಳಂದ್ರೆ ಇಷ್ಟ, ಕೈ ಹಿಡ್ಕೊಂಡು ಎಳ್ದಿರ್ಬೋದು, ಅದನ್ನೇ ಇವರು ದೊಡ್ಡದು ಮಾಡಿರ್ಬೋದು. ಅದಕ್ಕೆ ಬಾಬಾ ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ, ಮಾತಾಡ್ಕೂಡ್ದು. ಮಾತಾಡಿದ್ದೆ ಅಂದರೆ ಎಕ್ಕಡದ ಕಂಡು ಹಾಕ್ಬಿಡ್ತೀನಿ. ನನ್ನ ಮಗಳು ನನ್ನ ಮಗನು ನೆಮ್ಮದಿಯಾಗಿರ್ಕೂಡ್ದೇನಮ್ಮ? ಏನಕ್ಕೆ ಬೇಕಾಗಿತ್ತು ಆ ಹುಡುಗಿ ಸುದ್ದಿ? ಪದೇ ಪದೇ ಹೇಳ್ತಾ ಇದಿರ್ತಾನೆ, ಪದೇ ಪದೇ ಹೇಳ್ತಾನೆ ಇದ್ರೆ ಆ ಹುಡುಗಿ ಸುದ್ದಿಗೆ ಹೋಗಬೇಡ ಹೋಗಬೇಡ ಅಂತ. ನೋಡ, ಇನ್ನೇನು ಮುಂದೆ ನಡೀತದೋ ಅದಕ್ಕೆಲ್ಲ ನೀವೇ ಹೊಣೆ. ನನ್ನನ್ನು ಮಾತ್ರ ಬಾ ಅಂತ ಕರಿಬೇಡ್ರಿ, ಏನನ ಮಾಡ್ಕೊಳ್ರಿ. ಲೈ, ಕೈ ಹಿಡ್ಕೊಂಡು ಹೇಳ್ದೇನಾ? ಮಾತಾಡ, ಮುಚ್ಚು ನನ್ನ ಮಗನೇ, ಮಾತಾಡೋ.
ನಂಗೆ ಚೈತನ್ಯ ಅಂದರೆ ಇಷ್ಟ. ನನ್ನ ಚೈತನ್ಯನ ಮದುವೆ ಆಗಬೇಕು.
ಅದು ಅಂಗಡಿ ಒಳಗೆ ಸಿಕ್ಕೋ ವಸ್ತು ಅಲ್ಲೋ, ಅಂಗಡಿ ಒಳಗೆ ಸಿಕ್ಕೋ ವಸ್ತು ಅಲ್ಲ. ಏ, ದುಡ್ಡು ಕೊಟ್ಟು ತಕೊಂಬರೋಣ ಅನ್ನಕ್ಕ.
ಬಾಬಾ, ಆಗಿದ್ದಾಗೋಯ್ತು. ಇವನ್ಗೂ ಇವಾಗ 17 ವರ್ಷ. ಇವಾಗ ಅವಳ್ಕ 16 ವರ್ಷ ಆಗಿರ್ತದೆ ಅವಳ್ಕೂ. ಇನ್ನೊಂದು 2-3 ವರ್ಷ ತಾನೇ, ಹೋಗಿ ಕೇಳೋಗ್ರಿ. ಅವಳು ಓದ್ ಮುಗಿಯುವವರೆಗೂ ಇವನು ಕಾಯ್ಕೊಂಡಿರ್ತಾನೆ. ಇವನ್ಗೆ ಕೊಟ್ಟು ಮದುವೆ ಮಾಡಲಿ. ನಾವ್ಯಾಕಮ್ಮ ಹೋಗಿ ಕೇಳೋಣ? ನಮ್ಗೇನು ಗ್ರಾಚಾರನಾ? ಹಾಂ, ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ಯಾವಾಗ ನಿನ್ನ ಮಗನ್ಗೆ ಬುದ್ಧಿ ಮಾತು ಹೇಳಕ್ ಹೋದಾಗ ನೀನು ಮಾತಾಡಬೇಡ ಅಂದ ಆವತ್ತೇ ಬಿಟ್ಬಿಟ್ರಿ. ನಿಮ್ಮ ಭಾವನ್ ಬರಂಗಿದ್ರೆ ಕರ್ಕೊಂಡೋಗು, ನಾನು ಮಾತ್ರ ಬರಲ್ಲ.
ಏಯ್, ಏನು ಹೇಳ್ತಾ ಇದೀಯ ಕಾಮ? ನಾನು ಯಾಕೆ ಹೋಗ್ಲಿ? ನನಗೇನು ಗ್ರಾಚಾರನಾ? ನನಗೇನು ಗ್ರಾಚಾರನೇನೆ? ಲೇ ರಾಕೇಶ,
ಅಯ್ಯೋ, ಇವನು ರುದ್ರನೇನಕಪ್ಪ ಬನ್ನು.
ಲೇ ಗಾಂಡು ಗಾಂಡು ನನ್ನ ಮಗನೇ, ಏನೋ ಮಾಡಿದೆ? ಏನು ಮಾಡಿದೆ?
ಬಾಬಾ, ನಾನೇನು ಮಾಡಿಲ್ಲ ಬಾಬಾ.
ಬವ, ನಾನು ಏನು ಮಾಡಿಲ್ಲ ಬವ.
ಏನು ಮಾಡಿಲ್ಲ? ಏನು ಮಾಡಿದಿರಾ? ಮುಖ, ಕೈ, ಬೆನ್ನು ಎಲ್ಲ ಹೆಂಗೋಗೈಗ್ಲದ್ವ ಚೈತನ್ಯಕ? ಹೆಂಗಾಯ್ಗ್ಲದ್ವಾ?
ಸುಮ್ಮನೆ ಕೈ ಹಿಡ್ಕೊಂಡು ಎಳೆದ್ನೆ ಅಷ್ಟೇ ಬವ, ನಾನು ಏನು ಮಾಡಿಲ್ಲ.
ಕೈ ಹಿಡ್ಕೊಂಡು ಎಳೆಯೋಕೆ ಅಧಿಕಾರ ಯಾರು ಕೊಟ್ರು ನಿಂಕ? ನಾನು ಆವತ್ತೇ ಹೇಳ್ಬಿಟ್ಟು ಹೋಗಿದ್ದೀನಿ ಅವಳ ಸುದ್ದಿಗೆ ಹೋಗ್ಬೇಡ ಅಂತ.
ಏ ರುದ್ರ, ಆಗಿದ್ದಾಗೋಯ್ತು ಬಿಡ, ಏನು ಮಾಡೋಕ್ಕಾಗ್ತದೆ?
ಮಾತಾಡೋ, ಮಾತಾಡೋ.
ಬವ, ನಾನು ಹೇಳ್ತಾ ಇದ್ದೀನಲ್ಲ ಏನು ಮಾಡಿಲ್ಲ ಅಂತ.
ಲೇ, ಯಾವನವನು ಕಿತ್ತೋದ್ ನನ್ನ ಮಗನೇ ರಾಕೇಶ, ನೀನು ಸಾಯಿಸ್ಬಿಟ್ಟು ನಾವು ಜೈಲಾಗ ಹೋಗಿರೋಕ್ಕೂ ರೆಡಿಯಾಗಿದ್ದೀರೋ? ಏನಕ್ಕೋ ನಮ್ಮ ಮಗು ತಂಟೆಗೆ ಬಂದಿದ್ದು ನೀನು?
ಇಲ್ಲ ಬವ, ನಾನು ಏನು ಮಾಡಿಲ್ಲ. ಆಕಸ್ಮಿಕವಾಗಿ ಕೈ ಕೆನ್ನೆಗೆ ತಗಲ್ತಷ್ಟೇ, ಕೈ ಹಿಡ್ಕೊಂಡು ಎಳೆ ಹೋಗಿ ಅವಳೇ ಎದ್ದು ಬಿತ್ತು. ಓಡೋಗಕ್ಕೆ ಹೋಗಿ ಮುಳ್ಳುಗಳ ಮೇಲೆ ಬಿದ್ದೋಗಿದ್ದು. ನಾನು ಏನು ಮಾಡಿಲ್ಲ ದೇವ್ರಣೆಗುನು. ಹೇಳ್ತಾನಲ್ಲ ಶಿವ ರುದ್ರ ಏನು ಮಾಡಿಲ್ಲ ಅಂತ, ಯಾಕೆ ಅವನ್ನ ಹಂಗೆ ಹಿಂಸೆ ಮಾಡ್ತಾ ಇದ್ದೀರಾ? ಬಿಡ್ರು, ಇವಾಗ ಕೈ ಇಲ್ಲ ಅವನ್ಕ.
ಮುಚ್ಚಬೇಕು ಲೇ, ಯಾವಳ ಕಂತ್ರಿ ಲೇ ಸುಶೀಲಿ, ಬಾಯಿ ಮುಚ್ಚಬೇಕು ನೀನು. ಮಗನ್ಗೆ ಏನೋ ಬುದ್ಧಿ ಕಲಿಸ್ತಾ ಇದೀಯ ನೀನು? ಏನೋ ಬುದ್ಧಿ ಕಲಿಸ್ತಾ ಇದೀಯಾ?
ಅಯ್ಯೋ ಗೌರಕ್ಕ, ಏನು ಬುದ್ಧಿ ಕಲಿಸ್ತಾ ಇದ್ದೀನಂದ್ರೆ ಏನು ಅವನೇನು ಎಳೆ ಮಗುನಾ? ಅವನು ಎಷ್ಟು ಹೇಳಿದ್ರು ತಿಳ್ಕೊಂತ ಇಲ್ಲ. ಅವಳನ್ನೇ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಅವನೇ. ಅವು ಇವನ್ಗೆ ಕೊಟ್ಟು ಮದುವೆ ಮಾಡ್ರಿ, ಏನು ಪರವಾಗಿಲ್ಲ. ಊರಾಗ ಇತ್ತಾಳೆ ಕಣ್ಣೆದ್ರುಗ.
ಅಯ್ಯ, ನೀನು ಹೋಗ್ತಕ್ ನನ್ನ ನಾಳೆ ಯಾಕಡೆ ಆಗ್ತೋ. ಮುಚ್ಚ ಬಾಯಿ ಸಾಕು, ಮುಚ್ಚಬೇಕು ಬಾಯಿ. ಮುಂದಕ್ಕೆ ಏನನ್ನ ಮಾತಾಡಿದ್ಯ ಅಂದ್ರೆ ಅಷ್ಟೇ, ಇನ್ನ ಚೆನ್ನಾಗಿರಲ್ಲ. ನಿನ್ನ ಮಗಳನ್ನ ನಿನ್ನ ಮನೆಗೆ ಎಕ್ಕಮ್ಮ ಕಾಮಾಕ್ಷಮ್ಮ, ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ.
ಅಯ್ಯೋ, ಅದ್ಯಾಕೆ ಗೌರಿ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಅಲ್ಲ, ಅದೇನೋ ಶಾಸ್ತ್ರ ಹೇಳ್ತಾರಲ್ಲ ಹಂಗೆ. ನನ್ನ ಮಗಳು ಏನು ಮಾಡಿದ್ಲು? ಯಾವನೋ ತಪ್ಪು ಮಾಡಿದ್ರೆ ಅದಕ್ಕೆ ನನ್ನ ಮಗಳನ್ನ ಕೊಣೆ ಆಗ್ತಾ ಇದೆಯಮ್ಮ?
ನಿಮ್ಗೆಲ್ಲ ಬುದ್ಧಿ ಕಲಿಸ್ಬೇಕಂದ್ರೆ ಏನನ ಒಂದು ಕೆಲಸ ಮಾಡೇಬೇಕು, ಮಾಡೇಬೇಕು. ನಿನ್ನ ಮಗನ್ನ ನಿನ್ನ ಮಗಳನ್ನ ನಮ್ಮ ಮನೆಯಿಂದ ಒದ್ದು ಆಚೆ ಹಾಕ್ಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಬುದ್ಧಿ ಬರಲ್ಲ. ಏನು ಇವನ್ಕ ತೀರ್ದು? ಏನು ತೀರ್ದು ಹೇಳು? ದುರಂಕರನ ಇವನ್ಕ? ನೋಡೋಗ ಊರಾಗ ಇವನು ವಯಸ್ಸವರೆಲ್ಲ ಸ್ಕೂಲ್ಗೆ ಹೋಗೋದು ಮುಚ್ಚಿಟ್ಟವಾಗಿ ಓದ್ಕೊಂಡು. ರುದ್ರ, ಶಿವ, ಇವನ್ಗೆ ಇದೇ ಲಾಸ್ಟು. ಒಳ್ಳೆ ಮಾತಾಗಿ ಹೇಳ್ರಿ, ಕೇಳಿಲ್ಲ ಅಂತಂದ್ರೆ ದಂಡಂ ದಶಗುಣಂ ಮುಗಿಸ್ಬಿಡ್ರಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಿಮ್ಮ ಅಪ್ಪನ ಬಿಡಿಸ್ಕೊಂಬತ್ತಾನೆ. ಕೇಳಿಸ್ತೀನಾ? ಇದೇ ಲಾಸ್ಟು. ಇನ್ನೊಂದ್ಸತಿ ಏನನ ನಮ್ಮ ಮಗು ತಂಟಕ್ಕೆ ಬಂದಿದ್ಯಾ ಅಂತಂದರೆ ಅಷ್ಟೇ ನಿನ್ನ ಕತೆ. ಇವಾಗ ಕೈ ಹೋಗುತ್ತೆ, ನಾಳೆ ಕತ್ತೋತದೆ.
ಲೇ, ಮೊನ್ನೆ ಎಲ್ಲ ಹೇಳ್ಬಿಟ್ಟು ಹೋಗೋದು ನಿಂಕ. ತಿರ್ಗಾ ನೀನು ಈ ಕೆಲಸ ಮಾಡಿದ್ಯ ಅಂದ್ರೆ ಕತ್ತೆಗರ್ಸೋದಂತೂ ಗ್ಯಾರಂಟಿ.
ನಾನೇನು ಮಾಡಿಲ್ಲ. ಚೈತನ್ಯ ತ್ವಾಟದ ಹತ್ರ ಕೂತಾ ಇದ್ಲು, ಮಾತಾಡ್ಸು ಮಾತಾಡಿಲ್ಲ, ಕೈ ಹಿಡ್ಕೊಂಡು ಎಳೆದ್ನ ಅಷ್ಟೇ. ಕೆನ್ನೆ ಮುಟ್ಟಕ್ಕೋದ್ನೆ ಅದು ಕೈ ತರ್ಚ್ಕೊಂತು. ಅವಳೇ ಓಡೋಗಕ್ಕೋಗಿ ಗಿಡಗಳ ಮೇಲೆ ಬಿದ್ದಿತ್ತು. ಅಷ್ಟೊತ್ತಿಗೆ ಕಾರುನೇ ಬಂದ್ಲು. ನಾನು ಏನು ಮಾಡಿಲ್ಲ.
ಮಾಡೋದು ಮಾಡಿಬಿಟ್ಟು ನಾನೇನು ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ? ಅವಳನ್ನ ಕೈ ಹಿಡ್ಕೊಂಡು ಎಳೆಯಂಥದ್ದು ಏನಾಯ್ತು? ಯಾಕ ಮುಟ್ಬೇಕಾಗಿತ್ತು ಅವಳನ್ನ?
ಚೈತನ್ಯ ಅಂದರೆ ಇಷ್ಟ ನಂಕ, ನಾನು ಅವಳ ಮದುವೆ ಆಗ್ತೀನಿ.
ಮುಚ್ಚಲೇ ಮುಚ್ಚ.
ಇನ್ನೊಂದ್ಸತಿ ಅವಳ ಹೆಸರು ನೀನು ಬಾಯಾಗ ಬಂದೈತಂದ್ರೆ ನೋಡ್ಕೊ, ಚೆನ್ನಾಗಿರಲ್ಲ. ಅಮ್ಮ, ಆ ರಘುನ ಎತ್ತಿ ಮನೆಯಿಂದ ಈಚೆಗೆ ಹಾಕ್ತೀನಿ. ಇವಳು ನಮ್ಮ ಮನೆಗೆ ಬರೋದು ಬೇಡ, ಬಿದ್ದಿರ್ಲಿ ಇಲ್ಲೇ.
ರುದ್ರ, ನಾನೇನು ಮಾಡಿದ್ನಿ ರುದ್ರ? ನಾನೇನು ತಪ್ಪು ಮಾಡಿದೆ? ನಾನೇನು ತಪ್ಪು ಮಾಡಿದೆ ಅಂತ ನನ್ನ ಮನೆಯಿಂದ ಆಚೆಗಾಗ್ತೀರಿ ರುದ್ರ?
ಬೇಕಾಗಿಲ್ಲ, ಬೇಕಾಗಿಲ್ಲ ನೀನು ನಮ್ಮ ಮನೆಗೆ ಬರೋದು. ಕಚ್ಚಡ ಕಚ್ಚಡ ವಂಶ ನಿಮ್ಮದು. ನಡಿಯಮ್ಮ, ನಡಿಯಮ್ಮ. ಇವನ್ಕಿದೆ ಲಾಸ್ಟ್ ವಾರ್ನಿಂಗು. ತಿರುಗಿ ಏನೇನು ಅವಳು ಸುದ್ದಿಗೆ ಹೋಗೋವನಂತಂದ್ರೆ ಇವನ್ ಏನು ಮಾಡಬೇಕು ಅಂತ ತಿಳಿದು. ನಡಿ. ಏಯ್ ಬರ ಶಿವ.
ನಿನ್ನ ಮಗಳನ್ನ ನಾನು ನಿಮ್ಮನೆಗೆ ಬಿಟ್ಬಿಟ್ಟು ಹೋಗ್ತೀರಮ್ಮ. ನಿನ್ನ ಮಗನೂ ಅಷ್ಟೇ. ನನ್ನ ಮಗನ ಕೈ ಹೆಂಡ್ತಿನೂ ಬೇಡ, ನನ್ನ ಮಗಳ ಗಂಡನೂ ಬೇಡ. ನಿಮ್ಮ ವಸ್ತುಗಳು ನಿಮ್ಮ ಮನೆಗೆ ಇಟ್ಕೊಂಡು ಭದ್ರವಾಗಿರ್ರಿ. ನಿಮ್ಗೇನು ಒಳ್ಳೆ ಮಾತು ಹೇಳಿದ್ರೆ ಅರ್ಥ ಆಗಲ್ಲ ಅಮ್ಮ.
ಮುಂದುವರಿಯುವುದು.